ಬಿಡ್ಬೋದೆ. ಬಣ್ಣ ಬಣ್ಣಕ್ಕೂ ಭಾಗ್ಯೋಳೆ ದೊಂಬೂರು ಸೆನ್ನೆ ಕಿನ್ನೋಡೆ ಒನ್ನಾಡೋಳೆ. ಬಣ್ಣದಾಗೆ ಬಲು ಕೆಂಪು, ಬಣ್ಣದಾಗೆ ಬಲು ಕೆಂಪು, ಸಿನ್ನದುಡುಗೆಯ ನೊಟ್ಟು, ರನ್ನದುಡುಗೆಯ ನೊಟ್ಟು, ಕಣ್ಣು ಕಾಡಿಗೆ ನೆಟ್ಟು, ಬಾ ಮುದ್ದು ನೆಡು ಕಟ್ಟು. ಏ ಬಣ್ಣ ಬಣ್ಣಕ್ಕೂ ಭಾಗ್ಯೋಳೆ ದೊಂಬೂರು ಸೆನ್ನೆ ಕೆನ್ನೋಡೆ ಒನ್ನಾಡೋಳೆ.
ಹೌದು.
ನಾನು ಸಂಗ ಮಾಡು ಬ್ಯಾಡ್ಕಣೋ ಸಿದ್ದಯ್ಯ ಸ್ವಾಮಿ, ನನ್ನಿನ್ನಿಂಬರು ಬ್ಯಾಡ್ಕಣೋ. ನೀನು ಸಂಗ ಮಾಡು ಬೇಕಣೆ ದೊಂಬೂರು ಸೆನ್ನೆ ನಿನ್ನಿನ್ನ ಬರು ಬೇಕಣೆ. ನಾನು ಸಂಗ ಮಾಡಿದ್ದಾರೆ, ನಾನು ಸಂಗ ಮಾಡಿದ್ದಾರೆ, ಗುಡ್ಡಕ್ಕೆ ಹೋಗಬೇಕು, ಮರ ಮಂಡಿ ಕಡಿಬೇಕು, ಬಾಸಿಣಿಗೆ ಮಾಡಬೇಕು, ಸೀರಿಣಿಗೆ ಮಾಡಬೇಕು, ಬುಟ್ಟಿಗೆ ತುಂಬಬೇಕು, ನೆತ್ತಿ ಮ್ಯಾಲಿಡಬೇಕು, ಊರು ಊರು ತಿರುಗಬೇಕು, ಕೆರಿ ಕೆರಿ ತಿರುಗಬೇಕು, ವ್ಯಾಪಾರ ಮಾಡಬೇಕು.
ರಾಣಿ ದಾಟ್ಕೆ ವಾಚ್ಕಣ ಸಿದ್ದುವ ಕತ್ಕೊಳ್ಳಲ್ಲ.
ಡ್ರಿ.
ಅಯ್ಯ ನಾನು ಸಂಗ, ಅಯ್ಯ ನಾನು ಸಂಗ ಮಾಡು ಬ್ಯಾಡ್ಕಣೋ ಸಿದ್ದಯ್ಯ ಸ್ವಾಮಿ, ನನ್ನಿನ್ನಿಂಬರು ಬ್ಯಾಡ್ಕಣೋ.
ಹೌದು.
ಎಣ್ಣೆ ನೀನು ಸಂಗ, ಎಣ್ಣೆ ನೀನು ಸಂಗ ಮಾಡು ಬೇಕಣೆ ದೊಂಬೂರು ಸೆನ್ನೆ ನಿನ್ನಿನ್ನ ಬರು ಬೇಕಣೆ. ನಾನು ಸಂಗ ಮಾಡು ಬ್ಯಾಡ್ಕಣೋ ಸಿದ್ದಯ್ಯ ಸ್ವಾಮಿ, ನನ್ನಿನ್ನಿಂಬರು ಬ್ಯಾಡ್ಕಣೋ. ನಾನು ಸಂಗ ಮಾಡಿದ್ದಾರೆ, ನಾನು ಸಂಗ ಮಾಡಿದ್ದಾರೆ, ಒತ್ತು ಮುಣಗಿದು ತಾವ ಕತ್ತೆ ಕಾಲ್ ಕಟ್ಟಬೇಕು, ನೆಲುವ ಗುಡಿಸಲು ಬೇಕು, ಗೂಡ ರೊಡೆಯಲು ಬೇಕು, ಎಂಡ ಕುಡಿಯಲು ಬೇಕು, ಕಂಡ ತಿಂಬಲು ಬೇಕು, ಬಂಗಿ ಸೇದಲು ಬೇಕು. ಅಯ್ಯ ನಾನು ಸಂಗ ಮಾಡು ಬ್ಯಾಡ್ಕಣೋ ಸಿದ್ದಯ್ಯ ಸ್ವಾಮಿ, ನನ್ನಿನ್ನಿಂಬರು ಬ್ಯಾಡ್ಕಣೋ. ಎಣ್ಣೆ ನೀನು ಸಂಗ ಮಾಡು ಬೇಕಣೆ ದೊಂಬೂರು ಸೆನ್ನೆ ನಿನ್ನಿನ್ನ ಬರು ಬೇಕಣೆ. ಒತ್ತು ಮುಳುಗಿದು ತಾವ, ಒತ್ತು ಮುಳುಗಿದು ತಾವ, ಕತ್ತೆ ಕಾಲ್ ಕಟ್ಟು ಬಲ್ಲೆ, ನೆಲುವ ಗುಡಿಸದು ಬಲ್ಲೆ, ಗೂಡ ರೊಡೆಯದು ಬಲ್ಲೆ, ಎಂಡ ಕುಡಿಯದು ಬಲ್ಲೆ, ಕಂಡ ತಿಂಬದು ಬಲ್ಲೆ, ಬಂಗಿ ಸೇದದು ಬಲ್ಲೆ. ಎಣ್ಣೆ ನೀನು ಸಂಗ ಮಾಡು ಬೇಕಣೆ ದೊಂಬೂರು ಸೆನ್ನೆ ನಿನ್ನಿನ್ನ ಬರು ಬೇಕಣೆ. ನಾನು ಸಂಗ ಮಾಡು ಬ್ಯಾಡ್ಕಣೋ ಸಿದ್ದಯ್ಯ ಸ್ವಾಮಿ, ನನ್ನಿನ್ನಿಂಬರು ಬ್ಯಾಡ್ಕಣೋ.